ವ್ಯತ್ಯಾಸ ಇದೆ. ನಾವು ಹೇಳೋದು ಉದಾಹರಣೆಗೆ ಒಂದು ಸ್ಲೇಟ್ ಇರುತ್ತೆ. ಆ ಸ್ಲೇಟಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಚಿಹ್ನೆಯನ್ನು ಹಾಕಿದಾಗ ಆ ಬಾರ್ಡ್ರಿಗೂ ಆ ಚಿಹ್ನೆ ಹೆಡ್ಗೂ ಸೇಮ್ ಈಕ್ವಲ್ ಇರಬೇಕು ಅಂತ ಹೇಳಿ ನಾವು ಚುನಾವಣಾ ಆಯೋಗಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ. ಇದು ನಮ್ಮ ಚುನಾವಣಾ ಅಧಿಕಾರಿಗಳು ಸಹ ಮನವಿ ಪತ್ರವನ್ನು ಕೊಡ್ತೀವಿ. ಇವತ್ತು ಈ ದೇಶದ ದುರಂತ ಹೇಳೋದು ತಪ್ಪಾಗಲಾರದು. ಚುನಾವಣೆಗಳ ಚಿಹ್ನೆಗಳನ್ನು, ರಾಜಕೀಯ ಪಕ್ಷಗಳ ಚುನಾವಣೆಗಳನ್ನು ವ್ಯತ್ಯಾಸ ಮಾಡೋದ್ರಲ್ಲಿ ಈ ಕೇಂದ್ರ ಸರ್ಕಾರ, ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಈ ವ್ಯತ್ಯಾಸನ ಮಾಡ್ತಾರೆ. ಇದು ದೇಶದ ದುರಂತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದರಿಂದ ಇದನ್ನು ಆದಷ್ಟು ಬೇಗ ಇದನ್ನು ಸರಿಪಡಿಸಬೇಕು ಅಂತ ಹೇಳಿ ಎಲ್ಲ ಏನು ಮಹಾತ್ಮ ಗಾಂಧೀಜಿಯವರ ಒಂದು ಹೋರಾಟದಿಂದ ಸ್ವತಂತ್ರ ಬಂದ ನಂತರ ಈ ಭಾರತ ದೇಶಕ್ಕೆ, ಪ್ರಪಂಚಕ್ಕೆ ಸಂವಿಧಾನ ಕೊಟ್ಟಂಥ ಅಂಬೇಡ್ಕರ್ ಅವರ ಸಂವಿಧಾನ, ಅದರಡಿನಲ್ಲಿ ಇವತ್ತು ಚುನಾವಣೆಗಳು ನಡೀತಾ ಇದೆ. ಆದರೆ ಎಲ್ಲ ಒಂದು ಕಡೆ ಈಗಿರ್ತಕ್ಕಂಥ ಸರ್ಕಾರಗಳು, ಕೇಂದ್ರ ಸರ್ಕಾರ ಇವತ್ತು ಆ ಚುನಾವಣಾ ಚಿಹ್ನೆಗಳನ್ನು ವ್ಯತ್ಯಾಸ ರೀತಿಯಲ್ಲಿ ಇವತ್ತು ಮಾಡ್ತಾ ಇದೆ. ನಾವು ಚುನಾವಣಾ ಆಯೋಗಕ್ಕೆ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈಗ ಉದಾಹರಣೆಗೆ ಒಂದು ಸ್ಲೇಟ್ ಇರುತ್ತೆ. ಆ ಸ್ಲೇಟ್ ಆಗಲ್ಲ, ಈಗ ನಮ್ಮ ದೇಶದ ಜನರ ಬಲಿ ಆಗ್ತಾ ಇದ್ದಾರೆ ಇದು. ಅದರಿಂದ ಇದನ್ನು ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸಿ ಆ ಚುನಾವಣಾ ಚಿಹ್ನೆಗಳ ವ್ಯತ್ಯಾಸವನ್ನು ಸರಿಪಡಿಸಬೇಕು ಅಂತ ಹೇಳಿ ನಮ್ಮೆಲ್ಲ ಅಭ್ಯರ್ಥಿಗಳ ಪರವಾಗಿ, ಎಲ್ಲ ಪಕ್ಷದ ಮುಖಂಡರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸರಿಪಡಿಸಿ, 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 ಸರಿಪಡಿಸಿ. ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣಾ ಅಧಿಕಾರಿಗಳಿಗೆ, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣಾ ಅಧಿಕಾರಿಗಳಿಗೆ.